ಸ್ನೇಹಿತರೆ ನಮಸ್ಕಾರ. ಇವತ್ತೊಂದು ಹಾವು ಮನೆಗೆ ಬಂದು ಸೇರ್ಕೊಂಡಿತ್ತು ನೋಡಿ. ಅಡಿಗೆ ಮನೆಯ ಒಳಗಡೆ ನಾಗರಹಾವು ಬಂದು ಸೇರ್ಕೊಂಡಿತ್ತು. ಸೊ ಏನು ಮಾಡೋದು ಏನು ಅಂತ ಗೊತ್ತಾಗಲಿಲ್ಲ. ಹಾಗೆ ನಾನು ನಮ್ಮ ಹಾವು ಹಿಡಿಯುವಂಥ ಪ್ರವೀಣಣ್ಣನಿಗೆ ಕಾಲ್ ಮಾಡಿದೆ. ಸಿದ್ದಕಟ್ಟೆಯ ಪ್ರವೀಣಣ್ಣ ಅವರು ತುಂಬ ಕೇರ್ಫುಲ್ಲಾಗಿ ಒಂದು ಹಾವನ್ನು ಹಿಡಿತಾರೆ ಮತ್ತು ಜಾಗೃತಿಯಾಗಿ. ಹಾಗಾಗಿ ಧೈರ್ಯದಿಂದ ಅವ್ರಿಗೆ ಕಾಲ್ ಮಾಡಿ ಹೇಳಿದಾಗ ಆಯಿತು ಬರ್ತೇನೆ ಅಂತ ಹೇಳಿ ಬಂದು ನಮ್ಮ ಮನೆಯಲ್ಲಿರುವ ಹಾವನ್ನು ಹಿಡಿದು ಕೊಟ್ಟಿದ್ದಾರೆ. ನೋಡಿ ಅವರು ಯಾವ ರೀತಿ ಹಿಡಿತಾರೆ ಅಂತೇಳಿ ಈ ವಿಡಿಯೋ ಪೂರ್ತಿ ನೋಡಿ. ಮೊನ್ನೆಯಿಂದ ಬರ್ತಾ ಇತ್ತು, ಒಂದು 2 ದಿನ ಬಂದು ಮುಂಚೆ ಬಂದು ಹೋಗಿತ್ತು. ಮತ್ತೆ ಇವತ್ತು ಪುನಃ ಬಂದು ಸೀದಾ ಅಡುಗೆ ಮನೆಯೊಳಗಡೆ ಬಂದು ಸೇರ್ಕೊಂಡ್ಬಿಟ್ಟಿದೆ. ಈಗ ಅದನ್ನು ಹಿಡಿತಾ ಇದ್ದಾರೆ ನೋಡಿ. ತುಂಬ ಜಾಗ್ರತೆ ಇರಬೇಕು. ನಮಗಂತೂ ಹೆದರಿಕೆ ಆಗ್ತಾ ಇದೆ. ಎಲ್ಲ ಮನೆಯವರೆಲ್ಲ ಹೆದರ್ಕೊಂಡಿದ್ರು. ಸುಮಾರು ದಿವಸದಿಂದ ಬಂದು ತೊಂದರೆ ಕೊಡ್ತಾ ಇತ್ತು. ಹಾಗಾಗಿ ಅದು ಒಳ್ಳೆ ನಾಗರಹಾವು ಅಂತ ಕಾಣಿಸ್ತಾ ಇಲ್ಲ, ಕಪ್ಪು ಕಪ್ಪು ಆಗಿತ್ತು ನೋಡಿ. ಅದು ದೊಡ್ಡದಿತ್ತು, ತುಂಬ ದೊಡ್ಡದು, ಉದ್ದ ಇತ್ತು. ಅದನ್ನು ಹಿಡಿದಿದ್ದಾರೆ. ಹಿಡಿದು ಅದನ್ನಲ್ಲಿ ಕಾಡಿನಲ್ಲಿ ಬಿಟ್ಟಿದ್ದಾರೆ. ನಿಜವಾಗ್ಲೂ ಇವರ ಒಂದು ಧೈರ್ಯ, ಇವರ ಒಂದು ಡೇರಿಂಗಿಗೆ ಮೆಚ್ಚಲೇಬೇಕು. ಬರೀ ಒಂದು ಇದು ಚಾಕ್ಲೇಟ್ ಡಬ್ಬ ನೋಡಿ, ಒಂದು ಬರೀ ಒಂದು ಡಬ್ಬದಿಂದ ಹಾವನ್ನು ಹಿಡಿತಾ ಇದ್ದಾರೆ ನಮ್ಮ ಸಿದ್ದಕಟ್ಟೆ ಮದಂಗೋಡಿಯ ಪ್ರವೀಣ್ ಡಿಸೋಜರ್ ಅವರು. ಪ್ರವೀಣ್ ಅಣ್ಣ ಹ್ಯಾಟ್ಸ್ ಆಫ್. ತುಂಬ ಹೆದರ್ಕೊಂಡಿದ್ರು ಮನೆಯವರೀಗ, ತುಂಬ ಫ್ರೀ ಆಗಿದ್ದಾರೆ ನೋಡಿ. ಹೇಗೆ ಹಿಡಿತಾ ಇದ್ದಾರೆ ನೋಡಿ. ಅಬ್ಬಾ, ಹಾವೊಂದು ತುಂಬ ದೊಡ್ಡದಾಗಿದೆ ನೋಡಿ. ನೋಡಿ, ಡಬ್ಬ ತಗೊಂಡ್ಬಿಟ್ರು ಕೈಯಲ್ಲಿ. ಬರೀ ಒಂದು ಈ ಚಾಕ್ಲೇಟ್ ಡಬ್ಬದಲ್ಲಿ ಹಾವನ್ನು ಹಿಡಿತಾ ಇದ್ದಾರೆ. ನಿಜವಾಗ್ಲೂ ತುಂಬ ಹೆಮ್ಮೆ ಪಡಬೇಕಂತದ್ದು. ಅದು ಯಾರಿಗೂ ಅಷ್ಟೊಂದು ಧೈರ್ಯ ಬರೋದಿಲ್ಲ. ಯಾಕಂದರೆ ಅದರಲ್ಲೂ ನಾಗರಹಾವು, ಬೇರೆ ಕೇರೆ ಹಾವು ಹೆಬ್ಬಾವೆಲ್ಲ ಎಲ್ಲರೂ ಹಿಡಿತಾರೆ. ಈ ನಾಗರಹಾವು ತುಂಬ ಜಾಗ್ರತೆ ಇರಬೇಕು.
ಮೊಬೈಲ್
ಗೊತ್ತಲ್ವ, ತುಂಬ ವಿಷ. ಆದರೂ ಬರೀ ಕೈಯಲ್ಲಿ ಏನು ಇಲ್ಲದೆ ಒಂದು ಹಾವನ್ನು ಹಿಡಿಯೋದು ಅಂತ ಹೇಳಿದ್ರೆ ಅಷ್ಟು ಸುಲಭದ ಮಾತಲ್ಲ. ಪ್ರವೀಣನ್ನ ಅದೊಂದು ಕ್ಯಾರ್ ಇಲ್ಲದ ಅಂತ ಹೇಳಿ ಸುಲಭವಾಗಿ ಹಿಡಿದ್ರು ನೋಡಿ. ಅಲ್ಲಿದೆ ನೋಡಿ, ಮೂಲೆಯಲ್ಲಿದೆ ನೋಡಿ. ಅಲ್ಲಿ ಮೂಲೆಯಲ್ಲಿದ್ದು ಹಾವು ನೋಡಿ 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 ಕಾಣಿಸ್ತಾ ಇದೆಯಾ? ಹೆಡೆ ಎತ್ತಿ ನಿಂತಿದೆ ನೋಡಿ. ಸಿಟ್ಟು ಬಂದಿದೆ. ತುಂಬ ಜನ ಇದ್ದರು ಹೊರಗಡೆ ಹಾವು ಹಿಡಿಯುವಾಗ. ಸುಮಾರು ಜನ ಬಂದು ನೋಡಲಿಕ್ಕೆಲ್ಲ ಬಂದಿದ್ದು. ಹಾಗಾಗಿ ಪ್ರವೀಣಣ್ಣ ಜಾಗ್ರತೆ ನೋಡಿ. ನೋಡಿ, ಹಿಡಿದಾಯಿತು. ಹಾವನ್ನು ಹಿಡಿದು ಡಬ್ಬದೊಳಗೆ ಹಾಕಿ ಆಯಿತು ನೋಡಿ. ತಲೆ ಮಾತ್ರ ಅದರ ಒಳಗಡೆ ಹೋದರೆ ಸಾಕು, ಮತ್ತೆ ಅದು ಸೀದಾ ಸೀದಾ ಅದು ಹೋಗ್ತದೆ. ಅದು ಅವರ ಟೆಕ್ನಿಕ್. ಎಲ್ಲದಕ್ಕೂ ಒಂದೊಂದು ಟೆಕ್ನಿಕ್ ಅಂತ ಇರ್ತದೆ. ಹಾಗೆ ಅವರ ಟೆಕ್ನಿಕಲ್ಲಿ ಅವರು ಹಾವನ್ನು ಹಿಡಿತಾರೆ.
Bye bye bye.
ಡೇಂಜರ್ ಮರ. ಲಕ್ಕಿ ಲಕ್ಕಿ ಬಿರ ಬೋಲೆ. ಇತ್ತು ಬುಜಿ ಮಾರು. ಮಂಡೆ ಬಿತ್ತು ಅನ್ಕೊಡು, ಬಿತ್ತು ಅಂದ್ರೆ ನಾವು ಬಾಯ್ ಮಾಡು. ಅಲ್ಲ ಅಲ್ಲ ಅಲ್ಲ, ಮಂಡೆ.
ತಿರ್ತೇನೆ.
ಲಕ್ಕಿ ಲಕ್ಕಿ ಲಕ್ಕಿ. ಮತ್ತೆ ಇದು ತೊಟ್ಟೆ.
ನನದಲ್ಲ ಡಬ್ಬದಲ್ಲಿ.
ಹುಟ್ಟುಚಿ ಯಬ್ಬೋ, ಏತು ಮಲ್ಲ ಅಲ್ಲ. ತುಲೆ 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 ತುಲೆ.
ಅಲ್ಲ ಅಲ್ಲ.
ತೂಬಳಾಗಲ್ ತುಲೆ, ತೂಬಳಾಗಲ್ ತುಲೆ.
ಬಾಯಿ ಗಟ್ಟಿಡತೆ.
ಇಜ್ಜಿ, ಬಾಯಿ ಗಟ್ಟಿಜ್ಜಿ.
ಮರ್ಯಾದೆ ಅದ ನರಕ ನರಕ ಉಂಟು. ಎಡ್ಡಂದಿನ ಅಂಡು ಮಂಜಾಲತೆ, ಎಡ್ಡಂದಿನ ಮಂಜಾಲದ ಒಂಬುದರ.
ನಾಗರಂಚೆ ಮುಟ್ಟ ಅಂತ ಇಲ್ಲ ಇಲ್ಲ.
<laughs>